ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಬ್ರಾಹ್ಮಣ ಸಮುದಾಯ ಮಾಧ್ವ ಪರಂಪರೆಯ ಎರಡು ಪ್ರಮುಖ ಮಠಗಳು ಅಂತ ಹೇಳಿದ್ರೆ ಅದು ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರ ಪರಂಪರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠ ಮಂತ್ರಾಲಯ ಮತ್ತು ಉತ್ತರಾದಿ ಮಠ. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಪೀಠಾಧಿಪತಿಗಳು ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥರು ಮತ್ತು ಉತ್ತರಾದಿ ಮಠದ ಪೀಠಾಧಿಪತಿಗಳು ಶ್ರೀ ಶ್ರೀ ಸತ್ಯಾತ್ಮ ತೀರ್ಥರು. ಈ ಒಂದು ಎರಡೂ ಮಠಗಳ ಮಧ್ಯೆ ಹಲವಾರು ವರ್ಷಗಳಿಂದ ಒಂದು ವೈಮನಸ್ಯ ಇತ್ತು, ವೈಷಮ್ಯ ಇತ್ತು. ಅದು ಬಹಳ ದೊಡ್ಡ ಕಾರಣ ಏನಿಲ್ಲ. ವಿಚಾರ ಏನು ಅಂತ ಹೇಳಿದ್ರೆ, ಹಂಪಿಯ ಆನೆಗೊಂದಿಯಲ್ಲಿರುವಂತಹ ಒಂದು ನವವೃಂದಾವನ ಗಡ್ಡೆ ಅಂತ, ತುಂಗಭದ್ರಾ ನದಿಯ ಮಧ್ಯದಲ್ಲಿ ಒಂದು ದ್ವೀಪದಲ್ಲಿ ನವವೃಂದಾವನ ಗಡ್ಡೆ ಅನ್ನುವಂತಹ ಒಂದು ಸ್ಥಳ ಇದೆ. ಅದರಲ್ಲಿ ಮಾಧ್ವ ಪರಂಪರೆಗೆ ಸೇರಿದ್ದಂತಹ 9 ಶ್ರೇಷ್ಠ ಯತಿಗಳ ಮೂಲ ಬೃಂದಾವನ ಸನ್ನಿಧಾನ ಅಲ್ಲಿರುವಂಥದ್ದು. ಅದರಲ್ಲಿ ಇರುವಂತಹ ಶ್ರೀಗಳ ಅಂದ್ರೆ ಸ್ವಾಮಿಗಳ ಬೃಂದಾವನ ಎರಡೂ ಮಠಗಳ ಪರಂಪರೆಗೆ ಸೇರಿರುವಂಥದ್ದು. ಈ ಸಂದರ್ಭಕ್ಕೆ ಅಂದ್ರೆ ಪ್ರತಿ ಸರತಿ ಆರಾಧನಾ ಸಂದರ್ಭ, ಅಂದ್ರೆ ಸ್ವಾಮಿಗಳ ಆರಾಧನೆ ಸಂದರ್ಭದಲ್ಲಿ ರಾಯರ ಮಠ ಆಗಿರಬಹುದು, ಉತ್ತರಾದಿ ಮಠ ಆಗಿರಬಹುದು, ಪ್ರತಿ ಸರ್ತಿ ಕೋರ್ಟ್ ಮೆಟ್ಟಿಲೇರಿ ನಮಗೆ ಅವಕಾಶ ಮಾಡಿಕೊಡಿ ಅಂತ. ಅದು ಎಲ್ಲ ಸ್ವಾಮಿಗಳ ಅಲ್ಲಿರುವಂತಹ ಎಲ್ಲ ಸ್ವಾಮಿಗಳ ಆರಾಧನಾ ಸಂದರ್ಭದಲ್ಲಿ ಪೂರ್ವಾರಾಧನೆ, ಮಧ್ಯಾರಾಧನೆ ಒಂದು ಮಠಕ್ಕೆ, ಮಧ್ಯಾರಾಧನೆ ಅರ್ಧ ಭಾಗದಿಂದ ಉತ್ತರಾರಾಧನೆ ಇನ್ನೊಂದು ಮಠಕ್ಕೆ ಅನ್ನುವಂಥ ರೀತಿಯಲ್ಲಿ ಒಂದು ತೀರ್ಪನ್ನ ಪ್ರತಿ ಸರ್ತಿ ಕೋರ್ಟ್ ಕೊಡ್ತಾ ಇತ್ತು. ಇದಕ್ಕೆ ಇದೇ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಲನ್ನು ಕೂಡ ಏರಿದ್ರು, ಆದರೆ ಸುಪ್ರೀಂ ಕೋರ್ಟ್ ಒಂದು ಮಾತನ್ನ ಹೇಳಿದೆ, ಇದು ಬಹಳ ಸೂಕ್ಷ್ಮವಾದಂತಹ ಧಾರ್ಮಿಕ ವಿಚಾರ, ಇದನ್ನ ಈ ಎರಡೂ ಮಠಗಳ ಪೀಠಾಧಿಪತಿಗಳು ಕೂತ್ಕೊಂಡು ಸಂಧಾನವನ್ನು ಮಾಡಿಕೊಳ್ಳಿ, ಸರಿಪಡಿಸ್ಕೊಳ್ಳಿ, ಇತ್ಯರ್ಥವನ್ನು ಮಾಡಿಕೊಳ್ಳಿ ಅನ್ನುವಂಥ ಒಂದು ತೀರ್ಪನ್ನ ಸುಪ್ರೀಂ ಕೋರ್ಟ್ ಕೊಟ್ಟಂತಹ ಹಿನ್ನೆಲೆಯಲ್ಲಿ ನಿನ್ನೆ ಚೆನ್ನೈನ ಒಂದು ಮಠದಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠದ ಸ್ವಾಮಿಗಳು ಮತ್ತು ಉತ್ತರಾದಿ ಮಠದ ಸ್ವಾಮಿಗಳು ಒಟ್ಟಾಗಿ ಸೇರಿ ಕೂತು ಮಾತನಾಡಿಕೊಂಡು ಇತ್ಯರ್ಥವನ್ನು ಮಾಡಿಕೊಂಡು ಸಂಧಾನವನ್ನು ಮಾಡಿಕೊಂಡಿದ್ದಾರೆ. ಇಬ್ಬರು ಸ್ವಾಮಿಗಳು ಆಲಿಂಗನವನ್ನು ಮಾಡಿ ಪರಸ್ಪರವಾಗಿ ಹಾರ ಶಾಲುಗಳನ್ನು ಹಾಕಿ ಹಣ್ಣನ್ನು ಕೊಟ್ಟು ಬಹಳ ಸಂತೋಷದಿಂದ ಹಸ್ತಲಾಘವ ಮಾಡಿ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹರಿವಾಯು ಗುರುಗಳ ಅನುಗ್ರಹದಿಂದ ಇದೆಲ್ಲವೂ ಸರಿಪಡಿಸಿ ಇಬ್ಬರೂ ಮಠಗಳು ಒಂದಾಗಿ ಇನ್ನು ಮುಂದೆ ಸ್ವಾಮಿಗಳ ಆರಾಧನೆ ಇರಬಹುದು, ಧಾರ್ಮಿಕ ಶ್ರದ್ಧಾ ಒಂದು ಆಚರಣೆಗಳಿರಬಹುದು, ಕಾರ್ಯಕ್ರಮಗಳಿರಬಹುದು, ಸಮಾಜಮುಖಿಯಾಗಿ ಸಮಾಜಕ್ಕೆ, ರಾಜ್ಯಕ್ಕೆ, ದೇಶಕ್ಕೆ ಒಳಿತಾಗುವಂತಹ ರೀತಿಯಲ್ಲಿ ನಿಟ್ಟಿನಲ್ಲಿ ನಾವು ನಡ್ಕೊಂಡು ಹೋಗ್ತೀವಿ, ನಮ್ಮ ಸೇವೆ ಇರುತ್ತೆ ಅನ್ನುವಂತಹ ಒಂದು ಹೇಳಿಕೆಗಳನ್ನು ಇಬ್ಬರು ಸ್ವಾಮಿಗಳು ಕೊಟ್ಟಿದ್ದಾರೆ. ಈ ಒಂದು ಸಮಾಗಮ ಅಪೂರ್ವವಾದಂತಹ ಸಂಗಮ ಮಾಧ್ವ ಪರಂಪರೆಯ ಎಲ್ಲ ಅಂದ್ರೆ ತ್ರಿಮತಸ್ಥ ಬ್ರಾಹ್ಮಣರಿಗೂ ಇರಬಹುದು, ರಾಯರನ್ನ ಮತ್ತು ಎರಡು ಸ್ವಾಮಿಗಳನ್ನ, ಇಬ್ಬರು ಸ್ವಾಮಿಗಳನ್ನ ನಂಬುವಂತಹ ಮತ್ತು ಅನುಯಾಯಿಗಳು ಯಾರೇ ಇರಬಹುದು, ಅವರೆಲ್ಲರಿಗೂ ಬಹಳ ಸಂತೋಷವನ್ನು ಕೊಟ್ಟಿರುವಂತಹ ಒಂದು ವಿಚಾರ ರಾಯರ ಮಠದ ಸುಬುಧೇಂದ್ರ ತೀರ್ಥ ಸ್ವಾಮಿಗಳು ಮತ್ತು ಉತ್ತರಾದಿ ಮಠದ ಸತ್ಯಾತ್ಮ ತೀರ್ಥ ಶ್ರೀಗಳ ಈ ಒಂದು ಸಮಾಗಮ. ಒಂದು ಏನು ಹೇಳಬಹುದು, ನಾವು ಕೂಡ ಒಂದು ಒಳ್ಳೆಯ ನಿರೀಕ್ಷೆಯಲ್ಲಿದ್ದೀವಿ, ಇವರಿಂದ ನಾವು ಇನ್ನೇನನ್ನ ನಾವು ಕಾಣಬಹುದು ಅನ್ನುವಂಥ ರೀತಿಯಲ್ಲಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.